ಚಾಲುಕ್ಯರ ರಾಜಧಾನಿ ಬದಾಮಿಗೆ ಸ್ವಾಗತ. ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಚಾಲುಕ್ಯರು ಕಟ್ಟಿ ಆಳ್ವಿಕೆ ಮಾಡಿದಂಥ ಸಾಮ್ರಾಜ್ಯವಾದ ಬದಾಮಿಯಲ್ಲಿದ್ದೇವೆ. ಮಹಾರಾಷ್ಟ್ರದ ಅಜಂತ ಮತ್ತು ಎಲ್ಲೋರದಲ್ಲಿ ಏಕಶೈಲಿಯಲ್ಲಿ ನಿರ್ಮಿಸಿದ ಗುಹಾಂತರ ದೇವಾಲಯಗಳಿವೆ. ಅದೇ ತರಹದ ಗುಹಾಂತರ ದೇವಾಲಯಗಳನ್ನು ನಮ್ಮ ಕರ್ನಾಟಕದ ಬದಾಮಿಯಲ್ಲಿ ಸಹ ನೋಡಬಹುದು. ಒಂದು ಹೆಮ್ಮೆಯ ವಿಷಯ ಏನೆಂದರೆ, ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ಮತ್ತು ಬದಾಮಿಯ ಈ ಗುಹಾಂತರ ದೇವಾಲಯಗಳನ್ನು ನಮ್ಮ ಕನ್ನಡಿಗರು ನಿರ್ಮಿಸಿದ್ದಾರೆ. ಬದಾಮಿಯ ಈ ಗುಹಾಂತರ ದೇವಾಲಯಗಳು ಹಿಂದೂ ಮತ್ತು ಜೈನ ಸಂಪ್ರದಾಯಕ್ಕೆ ಸಂಬಂಧಿಸಿವೆ. ಇಲ್ಲಿರುವ ಮೊದಲನೆಯ ಮೂರು ಗುಹಾಂತರ ದೇವಾಲಯಗಳು ಹಿಂದೂ ದೇವರುಗಳಾದ ಶಿವ ಮತ್ತು ವಿಷ್ಣುವಿಗೆ ಸಂಬಂಧಿಸಿವೆ. ಅಂದರೆ ಈ ಮೂರು ಗುಹಾಂತರ ದೇವಾಲಯಗಳಲ್ಲಿ ಶಿವ, ವಿಷ್ಣು, ನಂದಿ, ಪಾರ್ವತಿ ಈ ತರಹದ ಕೆತ್ತನೆಯ ಚಿತ್ರಗಳನ್ನು ನೋಡಬಹುದು. ಮತ್ತು ನಾಲ್ಕನೇ ಗುಹಾಂತರ ದೇವಾಲಯ ಜೈನ ಧರ್ಮಕ್ಕೆ ಸಂಬಂಧಿಸಿದೆ. ಆ ಒಂದು ಗುಹೆಯಲ್ಲಿ ಜೈನ ಧರ್ಮಕ್ಕೆ ಸಂಬಂಧಿಸಿದ ಚಿತ್ರಗಳ ಕೆತ್ತನೆಯನ್ನು ನೋಡಬಹುದು. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ಗುಹಾಂತರ ದೇವಾಲಯಗಳ ಸುಂದರವಾದಂಥ ಕೆತ್ತನೆ ಮತ್ತು ಹಿನ್ನೆಲೆಯನ್ನು ನೋಡ್ತಾ ಹೋಗೋಣ. 18 ಕೈಗಳನ್ನು ಹೊಂದಿದ ನಟರಾಜ ಶಿವನ ಅಪೂರ್ವವಾದಂಥ ವಿಗ್ರಹ ಇದು. ಮೊದಲನೇ ಕೇವ್ಸ್ನ ಎಂಟ್ರಿಯಲ್ಲಿ ವಿವಿಧ ಗಣಗಳ ಕೆತ್ತನೆಯನ್ನು ನೋಡಬಹುದು ನೀವು ಇಲ್ಲಿ. ಇದು ಶಿವನ ದ್ವಾರಪಾಲಕನ ಕೆತ್ತನೆ. ಕಂಬಗಳ ಮೇಲೆ ಮುತ್ತಿನ ಹಾರಗಳು, ಪದಕಗಳ ಕೆತ್ತನೆಯನ್ನು ನೋಡಿ. ಚಿಕ್ಕ ಚಿಕ್ಕದಾಗಿ ಯಾವ ತರ ಕೆತ್ತನೆ ಮಾಡಿದ್ದಾರೆ ಇಲ್ಲಿ. ಕಂಬಗಳ ಮೇಲೆ ವಿವಿಧ ಭಂಗಿಯ ನೃತ್ಯಗಳ ಕೆತ್ತನೆಯನ್ನ ಸಹ ಮಾಡಿದ್ದಾರೆ. ಇದು ನೋಡ್ರಿ ಮುತ್ತಿನ ಹಾರಗಳ ಕೆತ್ತನೆ. ಇದು ಹರಿಹರನ ಕೆತ್ತನೆಯಾಗಿದೆ. ಹರಿಹರ ಅಂದ್ರೆ ಅಯ್ಯಪ್ಪ ಸ್ವಾಮಿಯ ಜನನಕ್ಕಾಗಿ ಶಿವ ವಿಷ್ಣು ಸಮ್ಮಿಲನವಾಗ್ತಾರೆ. ಆ ಒಂದು ದೃಶ್ಯವನ್ನ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಆಕಾಶದಲ್ಲಿರುವಂತ ಗಂಧರ್ವರನ್ನ, ಸುರುಳಿ ಆಕಾರದ ನಾಗರಾಜನ ಶಿಲ್ಪವನ್ನ ಮೇಲ್ಛಾವಣಿಯಲ್ಲಿ ಕೆತ್ತುವುದು ಸುಲಭವಲ್ಲ. ಇದು ಅಟ್ಯಾಚ್ ಮಾಡಿದ್ದಲ್ಲ, ಬಂಡೆಯಲ್ಲಿ ಕೆತ್ತನೆಯಾಗಿದ್ದರಿಂದ ಏನೂ ಮಿಸ್ಟೇಕ್ ಇಲ್ಲದಂತೆ ಕೆತ್ತುವುದು ಅಂದ್ರೆ ಸುಲಭದ ಕೆಲಸ ಅಂತೂ ಆಗಿರುವುದಿಲ್ಲ. ಇದು ಅರ್ಧನಾರೇಶ್ವರ ಶಿವನ ಕೆತ್ತನೆಯಾಗಿದೆ. ಪಕ್ಕದಲ್ಲಿ ನಂದಿ, ಪಾರ್ವತಿ ದೇವಿಯ ಅದ್ಭುತ ಕೆತ್ತನೆಯನ್ನ ನೀವು ಇಲ್ಲಿ ನೋಡಬಹುದು. ಬಂಡೆಯಲ್ಲಿ ಕಂಬಗಳನ್ನ ಮಾಡಿ ಕಂಬದ ಮೇಲೆ ಸೂಕ್ಷ್ಮವಾದಂಥ ಮುತ್ತಿನ ಹಾರಗಳ ಡಿಸೈನ್ ಮಾಡಿದ್ದಾರೆ. ಕಂಬದ ಮೇಲೆ ಸಿಂಹಗಳು ಸ್ವಾಗತ ಮಾಡುತ್ತಿರುವ ರೀತಿ ಮತ್ತೆ ಕೆಳಚಾವಣಿಯಲ್ಲಿ ಹೂವಿನ ರಂಗೋಲಿಯ ಕೆತ್ತನೆಯನ್ನ ಅದ್ಭುತವಾಗಿ ಇಲ್ಲಿ ಡಿಸೈನ್ ಮಾಡಿದ್ದಾರೆ. ಮೇಲ್ಛಾವಣಿಯಲ್ಲಿ ಮತ್ತೆ ಕೆಳಗೆ ಕಲ್ಲಿನ ಹೂವಿನ ರಂಗೋಲಿಯನ್ನ ಬಿಡಿಸಿದ್ದಾರೆ. ಅನೇಕ ದಾಳಿಗಳಿಗೆ ತುತ್ತಾಗಿ ಕುತ್ತಿಗೆಯಲ್ಲಿರುವ ನಂದಿಯನ್ನ ಇಲ್ಲಿ ನೋಡಬಹುದು. ಗರ್ಭಗುಡಿಯಲ್ಲಿನ ಬೃಹದಾಕಾರದ ಶಿವ, ಈ ಶಿವನನ್ನ ಸಹ ಇದೇ ಬಂಡೆಯಲ್ಲಿ ಕೆತ್ತನೆ ಮಾಡಿದ್ದಾರೆ. ಚಿಕ್ಕ ಬಾಗಿಲು ಗರ್ಭಗುಡಿಯಲ್ಲಿ ಬಾಗಿಲಿನಲ್ಲಿ ಪಾಸಾಗದಷ್ಟು ದೊಡ್ಡದಾಗಿರುವ ಶಿವಲಿಂಗವನ್ನು ನೋಡಬಹುದು ನೀವು ಇಲ್ಲಿ. ಈ ಗುಹೆಗಳ ಇತಿಹಾಸವೇನೆಂದರೆ, ಕ್ರಿಸ್ತ ಶಕ 500ರಲ್ಲಿ ಚಾಲುಕ್ಯ ರಾಜ ಮಂಗಳೇಶನು ಈ ಗುಹಾಂತರ ದೇವಾಲಯಗಳ ಕೆತ್ತನೆಯನ್ನ ಪೂರ್ಣಗೊಳಿಸಿದನೆಂದು ಉಲ್ಲೇಖಗಳು ಸಿಗುತ್ತವೆ. ಈ ಗುಹಾಂತರ ದೇವಾಲಯಗಳನ್ನ ನಾಗರ ಮತ್ತು ದ್ರಾವಿಡ ಶೈಲಿಯ ಮಿಶ್ರಣದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಯಾವುದೇ ಒಂದು ವಿಗ್ರಹವನ್ನ ತಂದು ಇಟ್ಟಿಲ್ಲ. ಪ್ರತಿಯೊಂದು ಚಿಕ್ಕ ಚಿಕ್ಕ ಸೂಕ್ಷ್ಮ ಕೆತ್ತನೆಯನ್ನ ಈ ಒಂದೇ ಬಂಡೆಯಲ್ಲಿ ಕೆತ್ತನೆ ಮಾಡಿರುತ್ತಾರೆ. ಕೆತ್ತನೆಯನ್ನ ಮಾಡುವಾಗ ಎಷ್ಟೊಂದು ಜಾಗರೂಕತೆಯಿಂದ ಕೆತ್ತನೆ ಮಾಡಿದ್ದಾರೆ ನೋಡಿ. ಬೇರೆ ಕಲ್ಲಿನಲ್ಲಿ ಕೆತ್ತನೆ ಮಾಡುವಾಗ ಸ್ವಲ್ಪ ಏನಾದ್ರೂ ತಪ್ಪೋದ್ರೆ ಅದನ್ನ ಎತ್ತಿಟ್ಟು ಬೇರೆ ಕಲ್ಲಲ್ಲಿ ಮತ್ತೆ ಕೆತ್ತನೆ ಮಾಡಬಹುದು. ಒಂದು ಪೇಪರ್ನಲ್ಲಿ ಚಿತ್ರ ಬಿಡಿಸುವಾಗ ಸ್ವಲ್ಪ ಮಿಸ್ಟೇಕ್ ಆದ್ರೆ ಅಳಿಸಿ ಮತ್ತೆ ಬಿಡಿಸಬಹುದು. ಆದ್ರೆ ಒಂದೇ ಕಲ್ಲಲ್ಲಿ ಇಡೀ ದೇವಾಲಯಗಳನ್ನ, ಕಂಬಗಳನ್ನ, ವಿಗ್ರಹಗಳನ್ನ, ಸಣ್ಣ ಸಣ್ಣ ಕೆತ್ತನೆಗಳನ್ನ ಮಾಡುವ ಎಲ್ಲಿಯೂ ತಪ್ಪದಂತೆ ಜಾಗರೂಕತೆಯಿಂದ ಕೆತ್ತನೆ ಮಾಡುವುದಿದೆಯಲ್ಲ, ಅದು ಮಾತ್ರ ಅಸಾಧ್ಯವಾದುದು. ಇದನ್ನ ನಮ್ಮ ಕನ್ನಡಿಗರು, ಕನ್ನಡದ ದೊರೆಗಳು ಆಗಿನ ಕಾಲದಲ್ಲಿ ಯಾವುದೇ ಯಂತ್ರೋಪಕರಣಗಳಿಲ್ಲದೆ ಸಾಧ್ಯ ಮಾಡಿದ್ದಾರೆ.
ಬನ್ನಿ ಸ್ನೇಹಿತರೆ, ಎರಡನೇ ಕೇವ್ ನೋಡ್ತಾ ಹೋಗೋಣ. ಸೇಮ್ ಇದು ಕೂಡ ಮೊದಲನೇ ಕೇವ್ ತರಾನೇ ಇದೆಯಂತೆ. ದೇವಾಲಯದ ಎಂಟ್ರಿಯಲ್ಲಿ ಧ್ಯಾನಮಗ್ನನಾಗಿರ್ತಕ್ಕಂಥ ದ್ವಾರಪಾಲಕರನ್ನ ನೋಡಬಹುದು. ವಿಷ್ಣುವಿನ ವರಾಹ ರೂಪ ಭೂದೇವಿಯನ್ನ ಹಿರಣ್ಯಾಕ್ಷನಿಂದ ರಕ್ಷಿಸುವಂತ ಅದ್ಭುತ ಕೆತ್ತನೆಯನ್ನ ಇಲ್ಲಿ ನೋಡಬಹುದು. ಮೇಲ್ಛಾವಣಿ ಉದ್ದಕ್ಕೂ ಸಮುದ್ರ ಮಂಥನ, ಸ್ವಸ್ತಿಕ, ಮೀನುಗಳಿಂದಾದ ಚಕ್ರ, ಸ್ವಸ್ತಿಕಗಳ ವಿನ್ಯಾಸ, ಕಾರ್ತಿಕೇಯನನ್ನ ನೋಡಬಹುದು. ವಾಮನ ತ್ರಿವಿಕ್ರಮನ ತಲೆಯ ಮೇಲೆ ಕಾಲಿಟ್ಟಿರುವಂತ ವಿಷ್ಣುವಿನ ವಾಮನ ರೂಪ, ಪಾದಗಳಲ್ಲಿ ಕುಬ್ಜವಾದಂತ ಗಣಗಳು, ದೇವಾಲಯದ ಹೊರಾಂಗಣಕ್ಕೆ ಹೊಂದಿಕೊಂಡಂತ ವಿಷ್ಣುವಿನ ಗರ್ಭಗುಡಿ ಇದೆ. ಈ ಎರಡನೇ ಗುಹಾಲಯ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಆದ್ದರಿಂದ ವಿಷ್ಣುವಿನ ವರಾಹ ರೂಪ, ವಾಮನ ರೂಪ, ಸಮುದ್ರ ಮಂಥನ, ಕೃಷ್ಣನ ಸಾಧನೆಗಳ ಬಗ್ಗೆ ಚಿತ್ರಗಳನ್ನ ಇಲ್ಲಿ ಕೆತ್ತನೆ ಮಾಡಲಾಗಿದೆ. ಸ್ನೇಹಿತರೆ, ದೇವರ ಬಗ್ಗೆ ಇವರಿಗೆ ಇರ್ತಕ್ಕಂಥ ಇವರ ಕಲ್ಪನೆಗಳನ್ನ ನೋಡ್ರಿ. ಶಿವ ವಿಷ್ಣು ಹೇಗೆ ಇದ್ರು, ಅವರ ರೂಪ ಮತ್ತೆ ಅವರ ಅವತಾರಗಳ ಬಗ್ಗೆ ಇವಾಗ ಕೇಳಿದ್ರೆ ನೀವು ಮೂವಿ ನೋಡ್ತೀರಾ, ಗೂಗಲ್ನಲ್ಲಿ ಫೋಟೋಸ್ಗಳನ್ನು ನೋಡ್ತೀರಾ, ಶಿವ ವಿಷ್ಣು ಹೇಗೆ ಇದ್ರು ಅನ್ನೋ ಕಲ್ಪನೆ ನಿಮಗೆ ಇರುತ್ತದೆ. ಬಟ್ ಆಗ ಯಾವುದೇ ಜಾಲತಾಣಗಳಿಲ್ಲ. ಆದರೂ ಅವರು ಶಿವ ಹೀಗೆ ಇದ್ದ, ಶಿವ ಕುತ್ತಿಗೆಯಲ್ಲಿ ಹಾವು ಹಾಕಿಕೊಂಡಿದ್ದ, ಜಟೆಯನ್ನು ಬಿಟ್ಟಿದ್ದ, ಕೈಯಲ್ಲಿ ಡಮರುಗ ಹಿಡಿದಿದ್ದ, ವಿಷ್ಣುವಿನ 10 ರೂಪಗಳಿದ್ದವು, ವಾಮನ ರೂಪ, ವರಾಹ ರೂಪ, ವಿಷ್ಣು ಸರ್ಪದ ಮೇಲೆ ಕುಳಿತಿದ್ದ ಅನ್ನೋ ಕಲ್ಪನೆ ಅವರಿಗೆ ಹೇಗೆ ಬಂತು? ಅವರು ಇದನ್ನ ಕಲ್ಪಿಸಿಕೊಂಡು ಹೇಗೆ ಚಿತ್ರವನ್ನ ಕೆತ್ತನೆ ಮಾಡಿದ್ದಾರೆ? ಶಿವ ವಿಷ್ಣು ಹೀಗೆ ಇದ್ರು ಅಂತ ಕಲ್ಪನೆ ಮಾಡಿಕೊಂಡು ಚಿತ್ರಗಳನ್ನ ಬಿಡಿಸಿದ್ದಾರೆ. ಅವರಿಗೆ ಈ ಕಲ್ಪನೆ ಹೇಗೆ ಬಂತು ಅನ್ನೋದು ನನ್ನ ಮನಸ್ಸಲ್ಲಿ ಕಾಡ್ತಾ ಇರೋ ಪ್ರಶ್ನೆಯಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ಕೋಟೆಗೆ ಹೋಗುವ ದಾರಿ ಇದು. ಮೇಲ್ಗಡೆ ಇರ್ತಕ್ಕಂಥ ಕೋಟೆಗೆ ಹೋಗುವ ದಾರಿಯನ್ನ ಈಗ ನಿರ್ಬಂಧಿಸಿದ್ದಾರೆ. ಕಾರಣ ಇಲ್ಲಿ ಮೇಲ್ಗಡೆ ಹೋಗಿ ಯಾರಾದರೂ ಜಾರಿ ಬೀಳಬಾರದೆಂದು ಕೋಟೆಗೆ ಹೋಗುವಂತ ದಾರಿಯನ್ನ ಗೇಟ್ ಹಾಕಿ ತುಂಬಾ ವರ್ಷಗಳಿಂದ ಈ ಒಂದು ದಾರಿಯನ್ನ ಮುಚ್ಚಿದ್ದಾರೆ. ಬನ್ನಿ ಸ್ನೇಹಿತರೆ, ಮೂರನೇ ಕೇವ್ಸ್ ಕಡೆ ಹೋಗೋಣ. ಕ್ರಿಸ್ತಶಕ 578ರಲ್ಲಿ ಚಾಲುಕ್ಯ ರಾಜ ಮಂಗಳೇಶನು ತನ್ನ ಮಲ್ಲ ಸಹೋದರ ಒಂದನೇ ಕೀರ್ತಿವರ್ಮನ ಆಳ್ವಿಕೆಯಲ್ಲಿ ಮಹಾವಿಷ್ಣುವಿಗಾಗಿ ನಿರ್ಮಿಸಿದಂಥ ಗುಹಾಲಯ ಇದು. ಮತ್ತೆ ಎಲ್ಲ ಗುಹಾಲಯಗಳಿಗಿಂತ ದೊಡ್ಡದಾದಂತಹ ಗುಹಾಲಯ ಇದು. ಇದು ಗರುಡ, ಪಕ್ಕದಲ್ಲಿ ನೃತ್ಯವನ್ನ ವೀಕ್ಷಣೆ ಮಾಡ್ತಿರುವಂತ ರಾಜ ದಂಪತಿಗಳು, ಕಾಮರತಿ, ಶಿವಪಾರ್ವತಿ, ಶೃಂಗಾರಮಯ ದೇವತೆಗಳು, ನಾಗನಾಗಿನಿಯರು, ದೇವದೇವತೆಯರು ಶೃಂಗಾರದಲ್ಲಿರ್ತಕ್ಕಂಥ ಕೆತ್ತನೆಗಳಿವೆ. ಮತ್ತೆ ವಿಷ್ಣು ಸರ್ಪದ ಮೇಲೆ ಕುಳಿತಿರುವಂತಹ ದೃಶ್ಯ, ವಿಷ್ಣುವಿನ ವರಾಹ ರೂಪ ಭೂದೇವಿಯನ್ನ ರಕ್ಷಣೆ ಮಾಡುತ್ತಿರುವಂಥದ್ದು, ಹಿರಣ್ಯಾಕ್ಷನನ್ನ ವಧಿಸುವಂತಹ ದೃಶ್ಯ, ಕಂಬದ ಮೇಲೆಲ್ಲ ಬ್ರಹ್ಮ, ಇಂದ್ರ, ವರುಣ, ಅಷ್ಟಭುಜವನ್ನ ಹೊಂದಿರುವಂತಹ ವಿಷ್ಣುವಿನ ಕೆತ್ತನೆ, ಶಿವಪಾರ್ವತಿ. ಈ ನಾಲ್ಕು ಗುಹಾಂತರ ದೇವಾಲಯಗಳಲ್ಲಿ ಈ ಒಂದು ಗುಹಾಂತರ ದೇವಾಲಯ ಅತ್ಯಂತ ವಿಶೇಷವಾಗಿದೆ. ಇಲ್ಲಿ ವಿಷ್ಣುವಿನ ಅವತಾರಗಳ ಬಗ್ಗೆ ಕೆತ್ತನೆಯನ್ನ ಮಾಡಲಾಗಿದೆ. ಸಮುದ್ರ ಮಂಥನದ ಕೆತ್ತನೆಗಳು, ಕೃಷ್ಣನ ಸಾಧನೆಗಳನ್ನ ಕುರಿತು ತಿಳಿಸುವಂತ ಚಿತ್ರಗಳನ್ನ ಇಲ್ಲಿ ಕೆತ್ತನೆ ಮಾಡಲಾಗಿದೆ.
ಮಹಾವಿಷ್ಣುವಿನ ನರಸಿಂಹ ರೂಪದ ಒಂದು ಕೆತ್ತನೆ, ಕೃಷ್ಣನ ಕೆತ್ತನೆಯನ್ನ ಈ ಒಂದು ಗುಹಾಲಯದಲ್ಲಿ ಮಾಡಲಾಗಿದೆ. ಈ ಗುಹಾಂತರ ದೇವಾಲಯದ ಮೇಲ್ಛಾವಣಿಯಲ್ಲಿ ಶಿವ, ಇಂದ್ರ, ವರುಣ, ಬ್ರಹ್ಮನ ಚಿತ್ರಗಳನ್ನ ಕೆತ್ತನೆ ಮಾಡಲಾಗಿದೆ. ಗರ್ಭಗುಡಿ ಹೊರಾಂಗಣಕ್ಕೆ ಹೊಂದಿಕೊಂಡಿದೆ ಮತ್ತು ಗರ್ಭಗುಡಿಯಲ್ಲಿನ ವಿಷ್ಣುವಿನ ಮೂರ್ತಿಯನ್ನು ಹೊಡೆದು ಧ್ವಂಸ ಮಾಡಿದ್ದಾರೆ. ಈ ಗುಹಾಂತರ ದೇವಾಲಯದಲ್ಲಿ ವಿಷ್ಣುವಿನ ವರಾಹ ರೂಪ, ನರಸಿಂಹ ರೂಪ, ಕೃಷ್ಣಾವತಾರಗಳ ಕೆತ್ತನೆಯನ್ನು ಅದ್ಭುತವಾಗಿ ಕೆತ್ತಲಾಗಿದೆ. ಮುಷ್ಟಿಗಾತ್ರದ ದೇವತೆಗಳನ್ನ ಗೋಡೆಯ ಮೇಲಿನ ಬಂಡೆಯಲ್ಲಿ ಕಣ್ಣು, ಮೂಗು, ಬಟ್ಟೆಗಳನ್ನ, ಹಾರಗಳನ್ನ, ಕೈಕಾಲು ಇವೆಲ್ಲವನ್ನ ನೀಟಾಗಿ ಪೇಪರ್ ಮೇಲೆ ಬರೆಯೋಕೆ ಕಷ್ಟವಾಗಿರುವಾಗ ಇವರು ಕಲ್ಲಲ್ಲಿ ಒಂದೇ ಬಾರಿಗೆ ನೀಟಾಗಿ ವರ್ಕನ್ನು ಮಾಡಿದ್ದನ್ನ ಇಲ್ಲಿ ನೋಡಬಹುದಾಗಿದೆ. ಗುಹಾಂತರ ದೇವಾಲಯದ ಹೊರಗೆ ದೊಡ್ಡದಾದ ಪ್ರಾಂಗಣವನ್ನು ನಿರ್ಮಿಸಿದ್ದಾರೆ. ಬನ್ನಿ ಸ್ನೇಹಿತರೆ, ನಾಲ್ಕನೇ ಕೇವ್ಸ್ ಜೈನ ಧರ್ಮಕ್ಕೆ ಸಂಬಂಧಿಸಿದ ಗುಹಾಂತರ ದೇವಾಲಯವನ್ನು ನೋಡೋಣ. ಇದು 7ನೇ ಶತಮಾನದ ಆರಂಭದಲ್ಲಿ ನಿರ್ಮಿಸಿದಂಥ ಗುಹಾಂತರ ದೇವಾಲಯವಾಗಿದೆ. ಈ ಗುಹಾಂತರ ದೇವಾಲಯ ಇನ್ನುಳಿದ ಮೂರು ಗುಹಾಂತರ ದೇವಾಲಯಗಳಿಗಿಂತ ಚಿಕ್ಕದಾಗಿದೆ. ಗೋಡೆಗಳಲ್ಲಿ ಪಾರ್ಶ್ವನಾಥ, ಬಾಹುಬಲಿಯ ಶಿಲ್ಪಗಳನ್ನು ನೀವು ನೋಡಬಹುದು. ಗರ್ಭಗುಡಿಯ ಗೋಡೆಯಲ್ಲಿನ ಶಿಲ್ಪ ತೀರ್ಥಂಕರ ಮಹಾವೀರನದ್ದು ಎನ್ನಲಾಗಿದೆ. ಚಿಕ್ಕ ಚಿಕ್ಕ ಮತ್ತು ದೊಡ್ಡ ದೊಡ್ಡ ತೀರ್ಥಂಕರ ಶಿಲ್ಪಗಳನ್ನು ಇಲ್ಲಿ ನೋಡಬಹುದು. ಸಲ್ಲೇಖನದಿಂದ ಮೋಕ್ಷ ಪಡೆದ ಮಹಿಳೆ ಜಕ್ಕಾವಿಯ ಶಿಲ್ಪವನ್ನು ಇಲ್ಲಿ ನೋಡಬಹುದು. ಜೈನ ಧರ್ಮದ ಶಿಲ್ಪಗಳನ್ನು ಇಲ್ಲಿ ಕೆತ್ತಲಾಗಿದೆ ಮತ್ತು ಈ ಗುಹಾಲಯ ಜೈನ ಧರ್ಮಕ್ಕೆ ಸಂಬಂಧಿಸಿದ ಗುಹೆಯಾಗಿದೆ. ಈ ರಾಜರು ಜೈನ ಧರ್ಮವನ್ನು ಸಹ ಪಾಲನೆ ಮಾಡುತ್ತಿದ್ದರೆಂದು ತಿಳಿದು ಬರುತ್ತದೆ. ಜೈನ ಧರ್ಮದಲ್ಲಿನ 24 ತೀರ್ಥಂಕರರ ಚಿಕ್ಕ ಚಿಕ್ಕವಾದಂತಹ ಶಿಲ್ಪಗಳ ಕೆತ್ತನೆಯನ್ನು ಸಹ ಇವರು ಮಾಡಿಸಿದ್ದಾರೆ. 23ನೇ ತೀರ್ಥಂಕರ ಪಾರ್ಶ್ವನಾಥ ಮತ್ತು 24ನೇ ತೀರ್ಥಂಕರ ಮಹಾವೀರನ ದೊಡ್ಡದಾದಂತಹ ಶಿಲ್ಪಗಳನ್ನು ಇಲ್ಲಿ ಕೆತ್ತಿರುವುದನ್ನು ನೀವು ನೋಡಬಹುದು. ಈ ರಾಜರು ಜೈನ ಧರ್ಮದ ಪ್ರಚಾರಗಳನ್ನ ಮತ್ತೆ ಜೈನ ಧರ್ಮದ ಪರಿಪಾಲಕರಾಗಿದ್ದರೆಂದು ತಿಳಿದು ಬರುತ್ತದೆ. ಜೈನ ಧರ್ಮದಲ್ಲಿ ಎರಡು ಪಂಗಡಗಳಿವೆ, ಶ್ವೇತಾಂಬರ ಮತ್ತು ದಿಗಂಬರ ಎಂದು. ಶ್ವೇತಾಂಬರ ಪರಿಪಾಲಕರು ಬಿಳಿ ವಸ್ತ್ರವನ್ನು ಧರಿಸುತ್ತಾರೆ ಮತ್ತು ದಿಗಂಬರ ಪರಿಪಾಲಕರು ಯಾವುದೇ ವಸ್ತ್ರವನ್ನು ಧರಿಸುವುದಿಲ್ಲ. ಇದಾಗಿತ್ತು ಸ್ನೇಹಿತರೆ, ಚಾಲುಕ್ಯರು ರಾಜಧಾನಿಯಾಗಿ ಕಟ್ಟಿಕೊಂಡ ಬದಾಮಿಯ ಈ ಗುಹಾಂತರ ದೇವಾಲಯಗಳ ಹಿನ್ನೆಲೆ ಮತ್ತು ಮಾಹಿತಿ. ಬದಾಮಿಯ ಈ ಕೇವ್ಸ್ನ ಪಕ್ಕದಲ್ಲಿರ್ತಕ್ಕಂಥ ದೊಡ್ಡದಾದಂಥ ಕೆರೆಯಾಗಿದೆ ಇದು. ಈ ಕೆರೆಯ ಪಕ್ಕದಲ್ಲಿ ಭೂತನಾಥ ದೇವಸ್ಥಾನ ಕೂಡ ಇದೆ. ಇಲ್ಲಿ ಕಾಣುತ್ತಿರುವಂತಹ ಬೆಟ್ಟದಲ್ಲಿ ಚಾಲುಕ್ಯ ಅರಸರು ಕಟ್ಟಿದಂತ ಮತ್ತೊಂದು ಕೋಟೆ ಇದೆ. ಬದಾಮಿಯ ಈ ಕೇವ್ಸ್ನಲ್ಲಿ ಸಿಕ್ಕಾಪಟ್ಟೆ ಕೋತಿಗಳಿವೆ. ಏನಾದರೂ ತೆಗೆದುಕೊಂಡು ಬರುವಾಗ ಎಚ್ಚರದಿಂದ ತೆಗೆದುಕೊಂಡು ಬನ್ನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದ ನಿರೀಕ್ಷಿಸುವುದು ಕೇವಲ ನಿಮ್ಮ ಮೆಚ್ಚುಗೆಯನ್ನ ಮಾತ್ರ.